ದಾಂಡೇಲಿಯ ಸೋಮಾನಿ ವೃತ್ತದಲ್ಲಿ ಸೌಹಾರ್ದತೆಗಾಗಿ ಮಾನವ ಸರಪಳಿ ಕಾರ್ಯಕ್ರಮ. ದಾಂಡೇಲಿ ನಗರದ ಸಮಾನ ಮನಸ್ಸಿನ ಸಂಘಟನೆಗಳ ವೇದಿಕೆಯ ಆಶ್ರಯದಡಿ ಸೌಹಾರ್ದ ಕರ್ನಾಟಕದ ಕರೆಯ ಮೇರೆಗೆ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನವಾದ ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ನಗರದ ಸೋಮಾನಿ ವೃತ್ತದಲ್ಲಿ ಸೌಹಾರ್ದತೆಗಾಗಿ ಕೈಜೋಡಿಸುವ ಅಭಿಯಾನದ ನಿಮಿತ್ತ ಸೌಹಾರ್ದತಾ ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ಗೌರವವನ್ನು ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆಯವರು, ಭಾರತೀಯ ಪ್ರಜೆಗಳಾದ ನಾವು ಸೌಹಾರ್ದತೆಗಾಗಿ ಮಾನವ ಸರಪಳಿಯನ್ನು ರಚಿಸುವ ಮೂಲಕ ಸಾವಿರಾರು ವರ್ಷಗಳ ಸೌಹಾರ್ದ ಪರಂಪರೆಯನ್ನು ಸ್ಮರಿಸಿಕೊಳ್ಳುತ್ತಿದ್ದೇವೆ. ಪ್ರಜಾಪ್ರಭುತ್ವ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸಮಾನತೆ, ಧರ್ಮ ನಿರಪೇಕ್ಷತೆ, ಸಾಮಾಜಿಕ ನ್ಯಾಯ, ಜನತೆಯ ಸಾರ್ವಭೌಮತ್ವವನ್ನು ಮತ್ತು ಈ ಉದಾತ್ತ ಮೌಲ್ಯಗಳನ್ನು ಹೊಂದಿರುವ ನಮ್ಮ ಸಂವಿಧಾನದ ಆಶಯಗಳನ್ನು ದೃಢವಾಗಿ ಪ್ರತಿಪಾದಿಸಬೇಕು ಮತ್ತು ಅನುಸರಿಸಿ ನಡೆದಾಗ ಗಾಂಧಿ ಕಂಡ ರಾಮರಾಜ್ಯ ನಿರ್ಮಾಣವಾಗಲಿದೆ. ಧಾರ್ಮಿಕವಾಗಿ ರಾಮನನ್ನು ಆರಾಧಿಸುವುದೇ ಬೇರೆ, ಆದರೆ ಅಯೋಧ್ಯೆಯಲ್ಲಿ ಪ್ರಭು ರಾಮಚಂದ್ರ ಸರ್ವರನ್ನು ಸಮಾನಾಗಿ ಕಂಡು ರಾಜ್ಯಭಾರ ನಿರ್ವಹಿಸಿದ ರೀತಿಯಲ್ಲಿ ಈ ದೇಶ ನಡೆದಾಗ ಮಾತ್ರ ಗಾಂಧೀಜಿಯವರ ರಾಮರಾಜ್ಯದ ಕನಸು ಸಾಕಾರಗೊಳ್ಳಲು ಸಾಧ್ಯ ಎಂದರು. ಗಾಂಧೀಜಿಯವರು ಹುತಾತ್ಮರಾದ ದಿನ ಇಂದಾದರೂ ಈ ದಿನ ನಾವು ಗಾಂಧೀಜಿಯವರನ್ನು ಕೊಂದ ದಿನ. ಇದು ಸಂಭ್ರಮಿಸುವ ದಿನವಲ್ಲ. ಗಾಂಧೀಜಿಯವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಸೌಹಾರ್ದತೆಯ ಸಮಾಜ ನಿರ್ಮಾಣಕ್ಕೆ ನಾವು ನೀವೆಲ್ಲರೂ ಮುಂದಾಗೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಎಸ್ ಪೂಜಾರ್, ನಗರಸಭಾ ಸದಸ್ಯರಾದ ಮೋಹನ್ ಹಲ್ವಾಯಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆಹೊಸೂರ್, ಅಸಂಘಟಿತ ಕಾರ್ಮಿಕರ ಸಂಘಟನೆಯ ಅಧ್ಯಕ್ಷರಾದ ರಾಜೇಸಾಬ್ ಕೇಸನೂರ್ ಮೊದಲಾದವರು ಶಾಂತಿ ಸೌಹಾರ್ದತೆಯ ರಾಷ್ಟ್ರ ನಿರ್ಮಾಣಕ್ಕೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷೆ ರತ್ನದೀಪ ಎನ್ಎಂ ಅವರು ಪ್ರತಿಜ್ಞಾವಿಧಿ ಬೋಧಿಸಿದರು. ಸಿಐಟಿಯು ಸಂಚಾಲಕರಾದ ಸಲೀಂ ಸೈಯದ್ ವಂದಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಹಾಗೂ ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ನಗರಸಭಾ ಸದಸ್ಯರು, ಸಿಐಟಿಯು, ಸಿಪಿಐಎಂ, ಡಿವೈಎಫ್ಐ, ಅಂಗನವಾಡಿ ಕಾರ್ಯಕರ್ತೆಯರ ಒಕ್ಕೂಟ, ಪೌರಕಾರ್ಮಿಕರ ಸಂಘಟನೆ, ಮಾನವ ಹಕ್ಕುಗಳ ಸಂಘಟನೆ, ಜನವಾದಿ ಮಹಿಳಾ ಸಂಘಟನೆ, ಕಾರ್ಮಿಕ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು, ಸದಸ್ಯರು, ಪ್ರಗತಿಪರ ಚಿಂತಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಬಂಧುಗಳೇ, ಗಾಂಧೀಜಿಯವರ ಬಗ್ಗೆ ಇವತ್ತಿನ ಸಂದರ್ಭದಲ್ಲಿ ನಾವು ಯಾರಿಗೂ ಹೇಳಬೇಕಾಗಿ ಇಲ್ಲ.
ಶತಮಾನಗಳ ಕಾಲ ನಮ್ಮ ದೇಶ ದಾಸ್ಯದಿಂದ ಬಳಲ್ತಾ ಇರುವಂತಹ ಸಂದರ್ಭದಲ್ಲಿ ಈ ದೇಶದ ಜನರನ್ನ ಜಾತಿ, ಧರ್ಮ, ಪ್ರದೇಶ ಯಾವುದನ್ನ ಲೆಕ್ಕಿಸದೆ ಎಲ್ಲವನ್ನ ಮೀರಿ ನಾವೆಲ್ಲರೂ ಭಾರತೀಯರು ಒಂದು ಅನ್ನುವ ರೀತಿಯಲ್ಲಿ ಸಂಘಟನೆಯನ್ನ ಮಾಡಿ ಈ ಚಳುವಳಿಯನ್ನ, ಸ್ವಾತಂತ್ರ್ಯ ಚಳುವಳಿಯನ್ನ ರೂಪಿಸಿದವರು ಮಹಾತ್ಮ ಗಾಂಧೀಜಿಯವರು. ಅದರ ಜೊತೆಗೆ ಜೊತೆಯಾದವರು ಅನೇಕ ರಾಷ್ಟ್ರಪುರುಷರು. ಗಾಂಧೀಜಿ ಅಂದು ಸ್ವಾತಂತ್ರ್ಯ ಹೋರಾಟವನ್ನ ಮಾಡುವ ಸಂದರ್ಭದಲ್ಲಿ ಯಾವುದೋ ಒಂದು ಧರ್ಮದ ಅಥವಾ ಪ್ರದೇಶದ ಅಥವಾ ಸಮುದಾಯದ ಸಂಘಟನೆಯನ್ನ ಮಾಡಿ ಸ್ವಾತಂತ್ರ್ಯ ಚಳುವಳಿಯನ್ನ ಮಾಡಿರಲಿಲ್ಲ. ಈ ದೇಶದ ಜನರನ್ನ ಒಗ್ಗೂಡಿಸುವ ಸಂದರ್ಭದಲ್ಲಿ ಎಲ್ಲರೂ ಒಂದು ಅನ್ನುವ ಘೋಷಣೆಯನ್ನ ಇಟ್ಟುಕೊಂಡು ಹೋರಾಟವನ್ನ ರೂಪಿಸಿದ್ರು. ಗಾಂಧೀಜಿಯ ಆವತ್ತಿನ ಕೂಗಿಗೆ, ಅವರ ಸತ್ಯಾಗ್ರಹಕ್ಕೆ, ಅವರ ಉಪವಾಸಕ್ಕೆ, ಅವರ ಕರೆಗೆ ಅಂದು ಎಲ್ಲವನ್ನ ಬಿಟ್ಟು, ಅಂದ್ರೆ ಎಲ್ಲವನ್ನ ಬಿಟ್ಟು ಅಂದ್ರೆ ಜಾತಿ, ಧರ್ಮ, ಮನೆ, ಮಠ ಎಲ್ಲವನ್ನ ಬಿಟ್ಟು ನಮ್ಮ ದೇಶದ ಜನ ಒಂದಾದ್ರು. ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಾತನಾಡೋದಿಲ್ಲ, ತಮ್ಗೆಲ್ಲರಿಗೂ ಇರುವಂತಹ ಸಂಗತಿ ಅದು. ಹಾಗೆ ಚಳುವಳಿ ನಮ್ಮ ಜಿಲ್ಲೆಯ, ನಮ್ಮ ನೆಲದ ಎಲ್ಲ ಜನರು ಭಾಗವಹಿಸುವ ಜೊತೆಗೆ ಇಡೀ ದೇಶದ ಜನರು ನಾವೆಲ್ಲರೂ ಭಾರತೀಯರು ಎನ್ನುವ ಒಮ್ಮನಸ್ಸಿನಿಂದ ನುಗ್ಗಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅದರ ನಂತರದಲ್ಲಿ ಈ ಸ್ವಾತಂತ್ರ್ಯದ ಸುಖವನ್ನ ಅಥವಾ ಖುಷಿಯನ್ನ ಅನುಭವಿಸಲಿಕ್ಕೆ ಗಾಂಧಿ ನಮ್ಮ ಜೊತೆ ಬಹಳ ಕಾಲ ಉಳಿಲಿಲ್ಲ. ಒಂದು ವರ್ಷದ ಅವಧಿಯ ಒಳಗಡೆ ಅವರು ನಮ್ಮನ್ನ ಅಗಲಿದ್ರು. ನಾನು ಈ ಸಂದರ್ಭದಲ್ಲಿ ಅಗಲಿದ್ರು ಅನ್ನೋದಕ್ಕಿಂತ ಅಥವಾ ಇವತ್ತು ಹುತಾತ್ಮ ದಿನಾಚರಣೆ ಅನ್ನೋದಕ್ಕಿಂತ ಗಾಂಧೀಜಿಯನ್ನ ನಾವು ಕೊಂದ್ವಿ. ಇವತ್ತು ಗಾಂಧೀಜಿಯನ್ನ ಕೊಂದಂತಹ ದಿನ ನಾವು ಸಂಭ್ರಮಿಸ್ತಾ ಇಲ್ಲ ಇಲ್ಲಿ. ಗಾಂಧೀಜಿ ಹುತಾತ್ಮರು ಅನ್ನುವುದು ನಾವು ಗೌರವದಿಂದ ಅವರಿಗೆ ಹೇಳುವ ಭಾಷೆ ಆದ್ರೆ, ಗಾಂಧೀಜಿಯನ್ನ ಕೊಂದ್ರು ಅಂತ ಹೇಳೋದು ನಾವು ಅತ್ಯಂತ ದುಃಖದಿಂದ ಮತ್ತು ಖೇದದಿಂದ ಹೇಳುವಂತಹ ಸಂಗತಿ. ಈ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಗಾಂಧಿ ಬಯಸಿದ್ರೆ ದೇಶವನ್ನ ಆಳಬಹುದಿತ್ತು, ದೇಶವನ್ನ ಆಳ್ತೀನಿ ಅಂತ ಹೇಳಬಹುದಿತ್ತು. ಬಯಸದ ಆ ಮಹಾತ್ಮ, ಅವನಿಗೆ ಫಕೀರ್ ಅಂತ ಕರಿತಿದ್ರು, ಆ ರೀತಿಯಾಗಿ ಇರ್ತಿದ್ರು ಅವರು. ಆ ಮಹಾತ್ಮ ಅಧಿಕಾರದ ಹಿಂದೆ ಹೋಗ್ದೇನೆ ಮತ್ತೆ ಬೇರೆ ಜನರನ್ನ ಒಂದುಗೂಡಿಸುವ, ಈ ದೇಶದಲ್ಲಿ ಇರುವಂತಹ ಅಸಮಾನತೆಯನ್ನ ಹೋಗಲಾಡಿಸುವುದಕ್ಕಾಗಿ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವುದಕ್ಕಾಗಿ ಸ್ವಾತಂತ್ರ್ಯ ಬಂದ ಮರುದಿನವೇ ಮತ್ತೆ ತಮ್ಮನ್ನ ತೊಡಗುವಂತಹ ಮಹಾ ವ್ಯಕ್ತಿ. ಮನೆಗೊಂದು ಬಾವುಟವನ್ನ ಹಾರಿಸ್ತೀನಿ, ದಯವಿಟ್ಟು ಯಾರು ಅನ್ಯತಾ ಭಾವಿಸಬೇಡಿ. ನಾನಿಲ್ಲಿ ಹಿಂದೂಗೋ ಮುಸ್ಲಿಮ್ಗೋ ಕ್ರಿಶ್ಚಿಯನ್ಗೋ ಹೇಳ್ತಾ ಇಲ್ಲ. ನಾವು ಮನೆಗೊಂದು ಬಾವುಟವನ್ನ ಹಾರಿಸ್ತೀವಿ, ಬದು ಗಲ್ಲಿ ಗಲ್ಲಿಗೊಂದು ಬಣ್ಣವನ್ನ ಕಟ್ಕೊಳ್ತೀವಿ, ಭಾಷೆಯ ವಿಚಾರದಲ್ಲಿ ಜಗಳ ಮಾಡ್ತೀವಿ, ಗಡಿಯ ವಿಚಾರದಲ್ಲಿ ಜಗಳ ಮಾಡ್ತೀವಿ, ನುಡಿಯ ವಿಚಾರದಲ್ಲಿ ಜಗಳ ಮಾಡ್ತೀವಿ, ಬಾವುಟದ ವಿಚಾರದಲ್ಲಿ ಜಗಳ ಮಾಡ್ತೀವಿ. ಬಹುಶಃ ಇದು ಗಾಂಧೀಜಿಯವರು ಕಂಡಂತಹ ರಾಮರಾಜ್ಯದ ಕನಸಿನ ವ್ಯತಿರಿಕ್ತವಾಗಿರುವಂತಹ ಸಂಗತಿಯಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಗಾಂಧೀಜಿಯವರಂತ ಹೇಳಿದ್ರು, ಈ ದೇಶ ರಾಮರಾಜ್ಯ ಆಗ್ಬೇಕು ಅಂತ ಹೇಳಿ. ರಾಮರಾಜ್ಯ ಅದರ ಅರ್ಥ ಧಾರ್ಮಿಕ ರಾಜ್ಯ ಅಲ್ಲ ಅದು. ರಾಮ ಈ ದೇಶವನ್ನ ಯಾವ ರೀತಿಯಾಗಿ ಆಳಿದ್ನಲ್ಲ, ಒಬ್ಬ ಪ್ರಭು ಪ್ರಭುವಾಗಿ ಪ್ರಜೆಗಳಿಗೆ ಕೊಟ್ಟಿದ್ನಲ್ಲ, ಅಯೋಧ್ಯೆ ಅವನು ರಾಜ್ಯವನ್ನ ಆಡುವಂತ ಸಂದರ್ಭದಲ್ಲಿ ಇವರು ಅನ್ನದೆ ಅವರು ಶ್ರೀಮಂತರು ಮೇಲೆ ಕೆಳಗೆ ಅಂತ ಹೇಳ್ದೇನೆ ತನ್ನ ರಾಜ್ಯಭಾರವನ್ನ ನಡೆಸಿದ್ನಲ್ಲ, ಆ ರೀತಿಯಾದ ದೇಶವನ್ನ ನಡೆಸಬೇಕು, ಅದು ರಾಮರಾಜ್ಯದ ಕನಸು ಅಂತೇಳಿ ಗಾಂಧೀಜಿ ಕಂಡಿದ್ರು. ಆದ್ರೆ ಆ ಗಾಂಧೀಜಿಯ ರಾಮರಾಜ್ಯದ ಕನಸು ಇವತ್ತು ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಅದೇ ಸಂದರ್ಭದಲ್ಲಿ ಆಗ್ತಾನೆ ಹೇಳಿದೆ ನಾನು, ಬಾವುಟದ ವಿಚಾರದಲ್ಲಿ, ಬಣ್ಣದ ವಿಚಾರದಲ್ಲಿ, ಗಡಿಯ ವಿಚಾರದಲ್ಲಿ, ನುಡಿಯ ವಿಚಾರದಲ್ಲಿ ಹೊಡೆದುಕೊಳ್ಳ ಹೊಡೆದಾಡಿಕೊಳ್ಳುವ ನಾವು, ಅದ್ರ ಜೊತೆಗೆ ಜಾತಿಯ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ ನಮ್ಮ ನಮ್ಮ ನಡುವೆ ಸಣ್ಣ ಕಂದಕಗಳನ್ನು ತಂದುಕೊಳ್ಳುವ, ಮನಸ್ತಾಪಗಳನ್ನ ತಂದುಕೊಳ್ಳುವ, ನಮ್ಮ ಮನಸ್ಥಿತಿಯನ್ನ ಕೆಡಿಸಿಕೊಳ್ಳುವ ಸ್ಥಿತಿಯಲ್ಲಿರುವ ನಾವು ಮುಂದೆ ಈ ದೇಶ ಎಲ್ಲಿಗೆ ಹೋಗ್ಬಹುದು, ಮುಂದಿನ ಹೊಸ ತಲೆಮಾರಿಗೆ ನಾವು ಯಾವ ರೀತಿಯಾದ ಈ ದೇಶದ ಆ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಗಾಂಧೀಜಿಯ ಹುತಾತ್ಮರಾದ ದಿನದಲ್ಲಿ ನಾವೆಲ್ಲರೂ ಪ್ರಶ್ನೆಯನ್ನ ಮಾಡ್ಕೊಳ್ಬೇಕು, ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಬೇಕಾಗಿದೆ.
ಹೃದಯಗಳು ನಮ್ಮ ನಾಟಕೀಯ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಒಳ್ಳೆಯದನ್ನು ಒಪ್ಪಿಕೊಳ್ಳುವ ಹೃದಯಗಳು ನಮ್ಮ ಬೇಳೆ ಬೇಯಿಸ್ಕೊಳ್ಳುವಂಥ ಬದುಕನ್ನು ನಾವು ಇವತ್ತು ಅನುಸರಿಸ್ತಾ ಇದ್ದೇವೆ. ಹಾಗಾಗಿ ಕೇವಲ ಅವರನ್ನ ಫೋಟೋಗಳಲ್ಲಿ, ಆ ಪುಸ್ತಕಗಳಲ್ಲಿ ಮಾತ್ರ ನಾವು ನೈತಿಕತೆಯನ್ನು, ಆದರ್ಶವನ್ನು ಪ್ರದರ್ಶನ ಮಾಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ಯಾವ ಮನುಷ್ಯ ಪ್ರಾಮಾಣಿಕವಾಗಿ ಬದುಕ್ತಾನೋ ಆ ಮನುಷ್ಯನಿಗೆ ವಿರೋಧಿಗಳು ಹುಟ್ಟುವಂಥ, ಅನೇಕ ವಿರೋಧಿಗಳು ಹುಟ್ಟುವಂಥ ಕೆಟ್ಟ ಒಂದು ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೇವೆ ಅನ್ನೋದು ಇದು ಸತ್ಯ.
ಎಲ್ಲ ಜಾತಿಯ ಧರ್ಮವನ್ನು ತೆಗೆದುಕೊಳ್ಳು ಕೊಂಡು ಹೋಗುವಂತ ಏನು ಆ ಮಾರ್ಗದರ್ಶನ ಅವರು ನಮ್ಮನ್ನು ನೀಡಿದ್ದಾರೆ. ಆ ಮಾರ್ಗದರ್ಶನದಲ್ಲಿ ಬರುವ ಪೀಳಿಗೆ ನಡೆದುಕೊಂಡು ಹೋಗಬೇಕು. ಯಾರು ಯಾರು ಅನ್ನೋದಕ್ಕಿಂತ, ಯಾವ ಧರ್ಮ ಅನ್ನೋಕ್ಕಿಂತ ಮಾನವ ಧರ್ಮ ಶ್ರೇಷ್ಠ. ನಾವೆಲ್ಲರೂ ಮಾನವರು, ಈ ದೇಶದಲ್ಲಿ ಹುಟ್ಟಿದ ಒಂದೇ ತಾಯಿಯ ಮಕ್ಕಳು ಅನ್ನುವಂಥ ಸೌಹಾರ್ದದಂತ ಈ ದೇಶದಲ್ಲಿ ಆಗ್ಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಅಭಿಯಾನಗಳು ಎಲ್ಲ ಓಣಿ ಓಣಿಗಳಲ್ಲಿ, ಗಲ್ಲಿಗಳಲ್ಲಿ, ಹಳ್ಳಿಗಳಲ್ಲಿ ಕೂಡ ನಡಿಬೇಕು. ಎಲ್ಲರನ್ನು ಸಮಾನತೆಯ ಈ ವಿಷಯವನ್ನು ಗೊತ್ತಾಗಬೇಕು ಅನ್ನುವಂಥ ದಿನಮಾನವು ಬರಬೇಕು ಅನ್ನುವಂಥ ಮಾತನ್ನು ಹೇಳ್ತಾ,
ಒಂದು ಇವತ್ತು ಒಂದು ಪ್ರಜಾಪ್ರಭುತ್ವ ದೇಶ ವಿಶ್ವಕ್ಕೆ ಒಂದು ಮಾದರಿ ಆಗಿದೆ ಅಂತ ಒಂದು ಕಡೆ ಹೇಳ್ತೀವಿ. ಆದರೆ ಆಂತರಿಕವಾಗಿ ನಾವು ನೀವೆಲ್ಲ ಶಾಂತ ಅಂದ್ರೆ ಒಂದು ನಾವು ಒಂದು ಸೌಹಾರ್ದಯುತವಾಗಿ ಬಾಳ್ತಾ ಇದ್ದೇವೆ ಅನ್ನುವಂಥ ನಮ್ಮನ್ನೇ ನಮ್ಮನ್ನು ಪ್ರಶ್ನಿಸಿಕೊಳ್ಳುವಂಥ ಒಂದು ಸಂದರ್ಭ ಬಂದಿದೆ.
ಈ ಸೃಷ್ಟಿಯನ್ನು ನಿರ್ಮಾಣ ಮಾಡಿದಂತ ಸೃಷ್ಟಿಕರ್ತ ಏನಿದಾನಲ್ಲ, ಅವನು ಯಾರಿಗೂ ಏನು ಭೇದ ಮಾಡಿಲ್ಲ. ಅವನು ಎಲ್ಲರಿಗೂ ಒಂದೇ ಸಮನಾಗಿ ನೋಡಿದ್ದಾನೆ. ಆದರೆ ಅವನನ್ನು ನಂಬುವ ನೆಪದಲ್ಲಿ ನಾವು ನಮ್ಮಲ್ಲಿ ಭೇದಗಳನ್ನ ಮಾಡ್ಕೊಂಡಿದ್ದೇವೆ. ಆದ್ರೆ ನಾವೆಲ್ಲರೂ ಮಾಡ್ಕೊಂಡಿಲ್ಲ. ಬಹಳಷ್ಟು ಕಡಿಮೆ ಜನ ತಮ್ಮ ಸ್ವಾರ್ಥಕ್ಕಾಗಿ ತಾವು ಹೆಚ್ಚಿನ ಆ, ಸಂಪತ್ತನ್ನ ಕ್ರೋಢೀಕರಿಸಲಿಕ್ಕೆ, ಹೆಚ್ಚಿನ ಆನಂದವನ್ನ ಪಡೀಲಿಕ್ಕೆ ಅಂತ ಹೇಳಿ ಇದು ಮಾಡಿದ್ದಾರೆ. ಆದ್ರೆ ಅದೇನೂ ಶಾಶ್ವತ ಅಲ್ಲ. ಯಾಕಂದ್ರೆ ನಾವು ಬರಿಗೈಯಲ್ಲಿ ಬರ್ತೇವೆ, ಎಲ್ಲರೂ ಬರಿಗೈಯಲ್ಲೇ ಹೋಗ್ತೇವೆ. ಈ ದೇಶವನ್ನ ನಾವು ತಿಳ್ಕೊಳ್ಬೇಕಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹಲವಾರು ಲಕ್ಷಾಂತರ ಜನ, ಯಾ- ಬಹಳಷ್ಟು ಜನರ ಹೆಸರು ನಮಗೆ ಗೊತ್ತಿಲ್ಲ. ಆ ಜಲ್ ಆ ಎಲ್ಲ ಜನರು ತಮ್ಮ ಜೀವನವನ್ನ ಈ ದೇಶಕ್ಕಾಗಿ ಕೊಟ್ಟು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ವಿರುದ್ಧ ಶತಮಾನಗಳ ಕಾಲ ಹೋರಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿ ಪಡೆದ ಸ್ವಾತಂತ್ರ್ಯವನ್ನು ರಕ್ಷಿಸುತ್ತೇವೆ. ಸರ್ವಾಧಿಕಾರ ಭಂಗದಂತೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ರಕ್ಷಿಸುತ್ತೇವೆ. ಭಾರತದ ಎಲ್ಲ ಜನತೆಯ ಸೌಹಾರ್ದಯುತ ನೆಮ್ಮದಿಯ ಬದುಕಿಗಾಗಿ ಹೋರಾಡುವ ಪ್ರತಿಜ್ಞೆಯನ್ನು ಮತ್ತು ಬದ್ಧತೆಯನ್ನು ಪುನರುಚ್ಚರಿಸುತ್ತೇವೆ. ಜಾತಿ, ಪಂಥ, ಧರ್ಮ, ಜನಾಂಗ, ಲಿಂಗ, ಭಾಷೆ, ಪ್ರಾದೇಶಿಕ ಪ್ರಾದೇಶಿಕತೆಗಳ ಮಧ್ಯೆ ಅಸಮಾನತೆ ಮತ್ತು ಭೇದವಿಲ್ಲದಂತೆ ಎಚ್ಚರವಹಿಸುತ್ತೇವೆ. ಜನತೆಗೆ ಸಂಕಷ್ಟ ತಂದೊಡ್ಡುವ ಕೋಮುವಾದ, ಖಾಸಗೀಕರಣ, ನವ ಉದಾರೀ.